ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಕೇಂದ್ರ ಸರ್ಕಾರದಿಂದ ರೈತರಿಗೆ ಎರಡು ಬಂಪರ್ ನ್ಯೂಸ್ ಕೂಡ ಬಂದಿದೆ. ಹೌದು, ಆ ಬಂಪರ್ ನ್ಯೂಸ್ ಏನೆಂದು ತಿಳಿದುಕೊಳ್ಳಲು ವಿಡಿಯೋನು ಪೂರ್ತಿಯಾಗಿ ನೋಡಿ. ಪ್ರಧಾನ ಮಂತ್ರಿ ಅನ್ನದಾತ ಆಯ ಸಂರಕ್ಷಣಾ ಅಭಿಯಾನ ಯೋಜನೆ, ಇದನ್ನು ಪಿಎಂ ಆಶಾ ಯೋಜನೆ ಎಂದು ಕೂಡ ಕರೆಯುತ್ತಾರೆ. ಈ ಯೋಜನೆಯನ್ನು ಮತ್ತೆ ಮುಂದುವರಿಸಿಕೊಂಡು ಹೋಗಲು ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. ಇದೊಂದು ಯೋಜನೆ. ಈ ಯೋಜನೆ ರೈತರಿಗೋಸ್ಕರ ಮತ್ತು ರೈತರಿಗೆ ಉತ್ತಮ ಬೆಲೆಯನ್ನು ನೀಡಲು ಮತ್ತು ಹಾಗೆ ರೈತರಿಗೆ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿತವನ್ನು ನಿಯಂತ್ರಣಕ್ಕಾಗಿ ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಅದು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಪ್ರಧಾನ ಮಂತ್ರಿ ಅನ್ನದಾತ ಆಯ ಸಂರಕ್ಷಣಾ ಯೋಜನೆಯನ್ನು ಮರು ಅನುಮೋದನೆ ಮಾಡುವ ಮೂಲಕ ಎನ್ನಬಹುದು. ಈ ಯೋಜನೆಯಿಂದ ರೈತರಿಗೂ ಮತ್ತು ಗ್ರಾಹಕರಿಗೂ ಇಬ್ಬರಿಗೂ ಉಪಯೋಗವಾಗುತ್ತದೆ. ಈ ಯೋಜನೆಯಲ್ಲಿ ಬೆಲೆ ಬೆಂಬಲ ಯೋಜನೆ ಮತ್ತು ಬೆಲೆ ಸ್ಥಿರೀಕರಣ ನಿಧಿ ಎಂದು ಪಿಎಸ್ಎಸ್ ಮತ್ತು ಪಿಎಸ್ಎಫ್ ಅನ್ನು ಒಗ್ಗೂಡಿಸಲಾಗಿದೆ ಮತ್ತು ಇದರಿಂದ ಪಿಎಂ ಆಶಾ ಯೋಜನೆ, ಪಿಎಸ್ಎಸ್ ಮತ್ತು ಪಿಎಸ್ಎಫ್ ಬೆಲೆ ಕೊರತೆ ಪಾವತಿ ಯೋಜನೆ ಮತ್ತು ಮಾರುಕಟ್ಟೆಯಲ್ಲಿನಂತಹ ಮಧ್ಯಸ್ಥಿಕೆ ಯೋಜನೆಗಳನ್ನು ಇದರಲ್ಲಿ ಒಳಗೊಂಡಿದೆ. ಈ ಯೋಜನೆಯಲ್ಲಿ ಒಟ್ಟು ನಾಲ್ಕು ಯೋಜನೆ ಒಳಗೊಂಡಿದೆ. ಒಂದು ಪಿಎಸ್ಎಸ್ ಮತ್ತು ಇನ್ನೊಂದು ಪಿಎಸ್ಎಫ್ ಮತ್ತು ಪಿಒಪಿಎಸ್ ಹಾಗೆ ಎಂಐಎಸ್ ಮತ್ತು ಮುಂಗಾರು ಹಿಂಗಾರಿನಲ್ಲಿ ಬೆಳೆಗಾರರಿಗೆ ಈಗಾಗಲೇ ಕೈಗೆಟುಕುವ ದರದಲ್ಲಿ ಕೃಷಿ ಪೋಷಕಾಂಶಗಳು ಮತ್ತು ಬೀಜ ಗೊಬ್ಬರಗಳು ವಿತರಿಸುವ ಸಲುವಾಗಿ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರ ಸಚಿವ ಸಂಪುಟ ಸಭೆಯಲ್ಲಿ ರಸಗೊಬ್ಬರಗಳು ಅವು ಯಾವೆಂದರೆ ಫಾಸ್ಫೆಟಿಕ್ ಮತ್ತು ಪ್ಯೋಸಾಟಿಕ್ ಎನ್ನುವ ರಸಗೊಬ್ಬರಗಳ ಮೇಲೆ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರ ನಲವತ್ಮೂರು ಕೋಟಿ ರೂಪಾಯಿಯನ್ನು ಸಬ್ಸಿಡಿಯಾಗಿ ಈಗಾಗಲೇ ಘೋಷಿಸಿದೆ. ಹಾಗೆ ಈ ರಸಗೊಬ್ಬರದ ಸಬ್ಸಿಡಿ ಯೋಜನೆಯಿಂದ ರಸಗೊಬ್ಬರ ತಯಾರಕರಿಗೂ ಮತ್ತು ಗ್ರಾಹಕ ರೂಪದಲ್ಲಿರುವಂತಹ ರೈತರಿಗೆ ಪಿ ಅಂಡ್ ಕೆ ಎನ್ನುವ ರಸಗೊಬ್ಬರದ ಇಪ್ಪತ್ತೆಂಟು ಗ್ರೇಡ್ಗಳನ್ನು ಸಬ್ಸಿಡಿ ದರದಲ್ಲಿ ನೀಡುವಂತೆ ಇದರ ಉದ್ದೇಶವಾಗಿದೆ. ಈ ಒಂದು ಯೋಜನೆಯು ಈ ವರ್ಷ ಅಂದರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಅಕ್ಟೋಬರ್ ಒಂದ ಹಿಡಿದು ಎರಡ್ ಸಾವಿರ ಇಪ್ಪತ್ತೈದು ಮಾರ್ಚ್ ವರೆಗೆ ಅನ್ವಯವಾಗುತ್ತದೆ. ಇಲ್ಲಿಗೆ ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ.